ಅಂಬೇಡ್ಕರ್ ಅವರ ಪೂರ್ವಜರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬಾ ಅಂಬವಾಡೆಯವರು. ತಾತ ಮಾಲೋಜಿ ಸಕ್ಪಾಲ್ ಬ್ರಿಟಿಷ್ ಭಾರತದ ಸೇನೆಯಲ್ಲಿ ಸೇನೆಯಲ್ಲಿ ಸೈನಿಕರಾಗಿರ್ತಾರೆ. ತಂದೆ ರಾಮ್ಜಿ ಸಕ್ಪಾಲ್ ಬ್ರಿಟಿಷ್ ಭಾರತದ ಸೇನೆಯಲ್ಲಿ ಸುಬೇದಾರ್ ಆಗಿರ್ತಾರೆ. ತಾಯಿ ಭೀಮಾಬಾಯಿ. ಬ್ರಿಟಿಷ್ ಭಾರತದ ಮಧ್ಯ ಪ್ರಾಂತ್ಯದ ಅಂದ್ರೆ ಈಗಿನ ಮಧ್ಯಪ್ರದೇಶ ಮಹೌನಲ್ಲಿದ್ದ ಮಿಲಿಟರಿ ಕಂಟೋನ್ಮೆಂಟ್ ಅಲ್ಲಿ ರಾಮ್ಜಿ ಭೀಮಾಬಾಯಿ ದಂಪತಿಯ ಹದಿನಾಲ್ಕನೆಯ ಅಂದ್ರೆ ಏಳು ಮಕ್ಕಳು ಅಕಾಲಿಕವಾಗಿ ಮರಣವನ್ನ ಹೊಂದ್ತಾರೆ. ಇವರ ಮಗನಾಗಿ ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದು ಮಂಗಳವಾರದಂದು ಜನಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ತಂದೆ ರಾಮ್ಜಿ ನಿವೃತ್ತಿಯ ಕಾರಣದಿಂದ ಈಗಿನ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿರ್ತಕ್ಕಂತಹ ದಪೋಲಿಗೆ ಕುಟುಂಬ ಸ್ಥಳಾಂತರ ಆಗುತ್ತೆ. ಇನ್ನು ಇವರ ಶಾಲಾ ಶಿಕ್ಷಣ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಪ್ರಾಥಮಿಕ ಶಾಲೆಗೆ ಪ್ರವೇಶವನ್ನು ಪಡ್ಕೊಳ್ತಾರೆ. A G high school, Dapoli, Ratnagiri ಜಿಲ್ಲೆ, ಈಗಿನ ಮಹಾರಾಷ್ಟ್ರ. ಸಾವಿರದ ಒಂಬೈನೂರು ಸತಾರಕ್ಕೆ ಕುಟುಂಬದ ಸ್ಥಳಾಂತರ ಆಗುತ್ತೆ. ನವೆಂಬರ್ ಏಳರಂದು ಸರ್ಕಾರಿ ಮಾಧ್ಯಮಿಕ ಶಾಲೆ ಅಂದ್ರೆ ಈಗ ಪ್ರತಾಪ್ ಸಿಂಗ್ ಹೈಸ್ಕೂಲ್ ಪ್ರವೇಶ ಆಗು ಪ್ರವೇಶ ಆಗ್ತಾರೆ. ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್ ಗುರುಗಳಿಂದ ಭೀಮರಾವ್ ಬಗ್ಗೆ ಅಂಬೇಡ್ಕರ್ ಉಪನಾಮ ಪ್ರದಾನ ಆಗುತ್ತೆ. ಸಾವಿರದ ಒಂಬೈನೂರ ನಾಲ್ಕು ಬಾಂಬೆಗೆ ಕುಟುಂಬದ ಸ್ಥಳಾಂತರ. ದಬಕ್ ಟೌಲ್ನ ಕೋಣೆಯೊಂದರಲ್ಲಿ ವಾಸ. ಸಾವಿರದ ಒಂಬೈನೂರ ಐದು ಬಾಂಬೆ ಪರಲ್ನ ಮರಾಠ ಹೈಸ್ಕೂಲ್ನಲ್ಲಿ ಆರನೇ ತರಗತಿ ಪ್ರವೇಶವನ್ನು ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಎಲ್ಫಿನ್ಸ್ಟೋನ್ ಹೈಸ್ಕೂಲ್ನಲ್ಲಿ ಶಿಕ್ಷಣ ಮುಂದುವರಿಸ್ತಾರೆ. ಪರ್ಷಿಯನ್ ಮತ್ತು ಸಂಸ್ಕೃತ ಭಾಷೆಗಳ ಕಲಿಕೆ ಮೆಟ್ರಿಕ್ ಉತ್ತೀರ್ಣ ಆಗುತ್ತೆ. ಅವರ್ಣೀಯರಲ್ಲಿ ಮೊದಲಿಗೆ ಮೆಟ್ರಿಕ್ ಪಾಸ್ ಮಾಡಿದ ಪ್ರತಿಭಾವಂತ ಎಂದು ಸಾಮಾಜಿಕ ಕಾರ್ಯಕರ್ತ ಮತ್ತು ಕವಿ ಎಸ್ ಕೆ ಬೋಲೆ ಎಂಬವರಿಂದ ಸಾರ್ವಜನಿಕ ಸನ್ಮಾನ ನಡೆಯುತ್ತೆ. ಸಾಹಿತಿ ಅರ್ಜುನ್ ಕೆಲಸ್ಕರ್ ಅಂದ್ರೆ ದಾದಾ ಅವರು ಮುಖ್ಯ ಅತಿಥಿ. ಅಂಬೇಡ್ಕರ್ ಅವರನ್ನ ಅಭಿನಂದಿಸಿ ಮಾತನಾಡಿದ ದಾದಾ ಅವರಿಂದ the life of Gautam Buddha ಪುಸ್ತಕದ ಕೊಡುಗೆ ಕೂಡ ಆಗುತ್ತೆ. ಇನ್ನು ಅಂಬೇಡ್ಕರ್ ಅವರಿಗೆ ಅಸ್ಪೃಶ್ಯತೆಯ ಕರಾಳ ಅನುಭವ ಆಗಿದ್ದು ಯಾವಾಗಾದ್ರೆ ಶಾಲೆಯಲ್ಲಿ ಸವರ್ಣೀಯರ ಮಕ್ಕಳಿಂದ ಬೇರೆಯಾಗಿ ಕುಳಿತುಕೊಳ್ಬೇಕಾಗಿರುತ್ತೆ. ಅಣ್ಣ ಬಲರಾಮ್ ಜೊತೆಯಲ್ಲಿ ತಾವೇ ತಂದ ಗೋಣಿ ಚೀಲದ ಮೇಲೆ ಪ್ರತ್ಯೇಕವಾಗಿ ಕುಳಿತುಕೊಳ್ಬೇಕಿತ್ತು. ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ಅಂಬೇಡ್ಕರ್ ಅವರನ್ನ ಗುರುಗಳು ಬೋರ್ಡಿನ ಮೇಲೆ ಬರೆಯಲು ಕರೆದಾಗ ಅಲ್ಲಿ ತಮ್ಮ ಊಟದ ಡಬ್ಬಿಗಳನ್ನ ಇಟ್ಟಿದ್ದ ಇತರ ವಿದ್ಯಾರ್ಥಿಗಳಿಂದ ಅವಮಾನ ಆಗುತ್ತೆ. ಶಾಲೆಯಲ್ಲಿ ಕುಡಿಯುವ ನೀರನ್ನ ಮುಟ್ಟುವಂತಿರಲಿಲ್ಲ. ಬೇರೊಬ್ಬರು ಮೇಲಿನಿಂದ ಸುರಿಯುವಾಗ ಕೈಯಲ್ಲಿ ಹಿಡಿದು ಕುಡಿಯಬೇಕಿತ್ತು. ಕೂದಲು ಕತ್ತರಿಸಲು ನಿರಾಕರಣೆ ಆಗ್ತಾ ಇರುತ್ತೆ. ಮನೆಯಲ್ಲಿ ಸೋದರತ್ತೆ ಸೋದರಿಯರೇ ಕೂದಲು ಕತ್ತರಿಸ್ತಾ ಇರ್ತಾರೆ. ಅಸ್ಪೃಶ್ಯರೆಂದು ತಿಳಿದಾಗ ಗಾಡಿಯಿಂದ ಇಳಿಸಿ ಅವಮಾನ ಮಾಡ್ತಾರೆ. ಇದೆಲ್ಲದರ ನಡುವೆಯೂ ಮನೆಯವರೆಲ್ಲ ಮಲಗಿದ ಮೇಲೆ ರಾತ್ರಿ ಇಡೀ ದೀಪದ ಬೆಳಕಿನಲ್ಲಿ ಓದಿ ಶಾಲಾ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆಯನ್ನ ಮಾಡ್ತಾರೆ ಅಂಬೇಡ್ಕರ್ ಅವರು.
ಇನ್ನು ಇವರ ಕಾಲೇಜು ಶಿಕ್ಷಣ, ಕುಟುಂಬ ಮತ್ತು ಉದ್ಯೋಗ ಹೇಳೋದಾದ್ರೆ ಮೂರು ಒಂದು ಸಾವಿರದ ಒಂಬೈನೂರ ಎಂಟು ಎಲ್ಪಿನ್ ಸ್ಟೋನ್ ಕಾಲೇಜಿಗೆ ಪ್ರವೇಶ ಪಡ್ತಾರೆ. ಇಡೀ ಕಾಲೇಜಿಗೆ ಪ್ರವೇಶ ಪಡೆದಂತಹ ಆ ಮೊದಲ ಅವರಣೆಯ ವಿದ್ಯಾರ್ಥಿ ಅಂಬೇಡ್ಕರ್ ಆಗಿರ್ತಾರೆ. ತೀವ್ರ ಕಾಯಿಲೆಯಿಂದ ಒಂದು ವರ್ಷ ನಷ್ಟ ಆಗುತ್ತೆ. ಅದರ ಮುಂದಿನ ವರ್ಷವೇ ಇಂಟರ್ ಆರ್ಟ್ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾರೆ. ಸಾವಿರದ ಒಂಬೈನೂರ ಹತ್ತು ಬಿ ಎ ಅಧ್ಯಯನಕ್ಕಾಗಿ ಬಾಂಬೆ ವಿಶ್ವವಿದ್ಯಾಲಯದ ಎಲ್ಪಿನ್ ಸ್ಟೋನ್ ಕಾಲೇಜು ಪ್ರವೇಶವನ್ನು ಪಡ್ಕೊಳ್ತಾರೆ. ಐದು ನಾಲ್ಕು ಸಾವಿರದ ಒಂಬೈನೂರ ಹತ್ತು ಅರ್ಜುನ್ ಕೇಲಸ್ಕರ್ ಅವರ ಪ್ರಯತ್ನದಿಂದಾಗಿ ಬರೋಡೆಯ ಮಹಾರಾಜರಾದ ಶ್ರೀ ಗಾಯಕ್ವಾಡ್ ಅವರಿಂದ ಮಾಸಿಕ ಇಪ್ಪತ್ತೈದು ರೂಪಾಯಿಗಳ ವಿದ್ಯಾರ್ಥಿ ವೇತನ ಪಡ್ಕೊಳ್ತಾರೆ. ಜನವರಿ ಸಾವಿರದ ಒಂಬೈನೂರ ಹನ್ನೆರಡು ಬಾಂಬೆ ವಿಶ್ವವಿದ್ಯಾಲಯದ ಬಿ ಎ ಪದವಿ ಪಡ್ಕೊಳ್ತಾರೆ. ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ಹನ್ನೆರಡು ಹಿರಿಯ ಮಗ ಯಶವಂತ್ ಜನನ ಆಗುತ್ತೆ. ಜನವರಿ ಸಾವಿರದ ಒಂಬೈನೂರ ಹದಿಮೂರು ವಿದ್ಯಾರ್ಥಿ ವೇತನದ ಒಪ್ಪಂದದಂತೆ ಬರೋಡೆ ಸಂಸ್ಥಾನದ ಸೇವೆಗೆ ಮಿಲಿಟರಿ ಇಲಾಖೆಗೆ ನೇಮಕ. ರು ಎಪ್ಪತ್ತೈದು ಮಾಸಿಕ ಸಂಬಳ. ಅಧಿಕಾರಿಗಳ ಅಸಹಕಾರದಿಂದ ಕೇವಲ ಹದಿನೈದು ದಿನಗಳ ಉದ್ಯೋಗವನ್ನ ಮಾಡ್ತಾರೆ. ಒಂದು ಎರಡು ಸಾವಿರದ ಒಂಬೈನೂರ ಹದಿಮೂರು ತಂದೆಯ ಅಸ್ವಸ್ಥತೆಯ ಬಗ್ಗೆ ಟೆಲಿಗ್ರಾಮ್ ಮರಳಿ ಬಾಂಬೆಗೆ ಬಾಂಬೆಗೆ ಬರ್ತಾರೆ. ಟೆಲಿಗ್ರಾಮ್ ಬರುತ್ತೆ, ಬಾಂಬೆಗೆ ಮರಳಿ ಬರ್ತಾರೆ. ಎರಡು ಎರಡು ಸಾವಿರದ ಒಂಬೈನೂರ ಹನ್ನೆರಡು ತಂದೆ ಸಕ್ಪಾಲ್ ರಾಮ್ಜಿ ನಿಧನ ಆಗುತ್ತೆ. ಇನ್ನು ಅಂಬೇಡ್ಕರ್ ಅವರ ಉನ್ನತ ಶಿಕ್ಷಣ. ಸಾವಿರದ ಒಂಬೈನೂರ ಹದಿಮೂರು ಅಂಬೇಡ್ಕರ್ ಅವರು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಬರೋಡೆಯ ಮಹಾರಾಜರಿಂದ ಮಾಸಿಕ ಹನ್ನೊಂದೂವರೆ ಪೌಂಡ್ ಧನ ಸಹಾಯ ಘೋಷಣೆ ಆಗುತ್ತೆ. ಇಪ್ಪತ್ತು ಆರು ಸಾವಿರದ ಒಂಬೈನೂರ ಹದಿಮೂರು ಅಂಬೇಡ್ಕರ್ ನ್ಯೂಯಾರ್ಕ್ ಪ್ರಯಾಣ ಮಾಡ್ತಾರೆ. ಇಪ್ಪತ್ತು ಜುಲೈ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕು ಮೊದಲ ಮಹಾಯುದ್ಧ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಹದಿನೈದು ಮೇ ಹದಿನೈದು ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಮತ್ತು ಹಣಕಾಸು ಕುರಿತು ಪ್ರಬಂಧ ಸಲ್ಲಿಸ್ತಾರೆ. ಜೂನ್ ಎರಡು ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಭೀಮ್ರಾವ್ ಅವರಿಗೆ ಎಂಎ ಪದವಿ ಪ್ರದಾನ ಆಗುತ್ತೆ. ಸಾವಿರದ ಒಂಬೈನೂರ ಹದಿನಾರು ಜೂನ್ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾನಿಲಯಕ್ಕೆ ಪಿಎಚ್ ಡಿಗಾಗಿ ಭಾರತದ ರಾಷ್ಟ್ರೀಯ ಲಾಭಾಂಶ ಐತಿಹಾಸಿಕ ಮತ್ತು ವಿಶ್ಲೇಷಣಾತ್ಮಕ ಅಧ್ಯಯನ ಎಂಬ ಶೀರ್ಷಿಕೆಯ ಪ್ರಬಂಧ ಸಲ್ಲಿಸ್ತಾರೆ. ಆನಂತರ ಅವರು ಅರ್ಥಶಾಸ್ತ್ರದಲ್ಲಿ ಎಂಎಸ್ಸಿ ಮತ್ತು D S C doctor of science ಪದವಿಗಾಗಿ London School of Economics and Political ಸೈನ್ಸ್ಗೆ ಸೇರ್ಪಡೆ ಆಗ್ತಾರೆ. ಬಾರ್ ಅಟ್ ಲಾ ಪದವಿಗಾಗಿ ಲಂಡನ್ನ ಗ್ರೇಸ್ ಇನ್ ಲಾ ಕಾಲೇಜಿಗೆ ಸೇರ್ಪಡೆ ಆಗ್ತಾರೆ. ಏಕಕಾಲದಲ್ಲಿ ಎಂಎಸ್ಸಿ, ಡಿಎಸ್ಸಿ ಮತ್ತು ಬಾರ್ ಅಟ್ ಲಾ ಪದವಿಗಳಿಗೆ ಅಧ್ಯಯನ ಮಾಡ್ತಾರೆ. ಹದಿನೆಂಟನೇ ಡಿಸೆಂಬರ್ ಲಂಡನ್ ವಿಶ್ವವಿದ್ಯಾನಿಲಯದಿಂದ ಭೀಮ್ರಾವ್ ಅವರಿಗೆ ಎಂಎಸ್ಸಿ ಪದವಿಗಾಗಿ ನೇರ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಸಿಗುತ್ತೆ. ಸಾವಿರದ ಒಂಬೈನೂರ ಹದಿನೇಳು ಮೇ ಭಾರತದಲ್ಲಿ ಜಾತಿಗಳು ಅದರ ಕಾರ್ಯವಿಧಾನ, ಹುಟ್ಟು ಮತ್ತು ಬೆಳವಣಿಗೆ ಎಂಬ ಸಂಶೋಧನಾ ಪ್ರಬಂಧ ಇಂಡಿಯನ್ ಆಂಟಿಕ್ವೇರಿಯಲ್ಲಿ ಪ್ರಕಟ ಆಗುತ್ತೆ. ಇಪ್ಪತ್ತೊಂದನೇ ಆಗಸ್ಟ್ ಸ್ಕಾಲರ್ಶಿಪ್ ಅದ ಅವಧಿ ಮುಕ್ತಾಯ ಆಗುತ್ತೆ. ಬರೋಡಾ ರಾಜ್ಯದಿಂದ ಭಾರತಕ್ಕೆ ಮರಳಲು ಸೂಚನೆ ಬರುತ್ತೆ. ಮರಳಿ ಅವರು ಮುಂಬೈಗೆ ಬರ್ತಾರೆ. ಮೂವತ್ತೊಂದು ಎಂಟು ಸಾವಿರದ ಒಂಬೈನೂರ ಹದಿನೇಳು ಬರೋಡಾದ ಮಹಾರಾಜರಿಂದ ಪ್ರೊಬೇಷನರ್ ಆಗಿ ಡಾಕ್ಟರ್ ಭೀಮರಾವ್ ನೇಮಕ ಆಗುತ್ತೆ. ಸಂಬಳ ರು ತಿಂಗಳಿಗೆ ನೂರ ಐವತ್ತು ರು. ಅಧಿಕಾರಿ ಶಾಹಿಯಿಂದ ಪದೇ ಪದೇ ಅವಮಾನ, ಸಂಪೂರ್ಣ ನಿರಾಶೆಗೊಂಡ ಭೀಮರಾವ್ ಸೆಪ್ಟೆಂಬರ್ ಮಧ್ಯದಲ್ಲಿ ಮುಂಬೈಗೆ ವಾಪಸ್ಸಾಗ್ತಾರೆ.
ಉದ್ಯೋಗ, ಪತ್ರಿಕೆ ಹೋರಾಟ ಯಾವ ರೀತಿಯಾಗಿತ್ತು ಅಂದ್ರೆ, ಇವರ ಉದ್ಯೋಗ, ಪತ್ರಿಕೆ ಹೋರಾಟ ಇವು ಮೂರು ಕೂಡ ಯಾವ ರೀತಿಯಾಗಿ ಇತ್ತು ಅಂಬೇಡ್ಕರ್ ಜೀವನದಲ್ಲಿ ಅಂದ್ರೆ, ಹತ್ತು ಹನ್ನೊಂದು ಸಾವಿರದ ಒಂಬೈನೂರ ಹದಿನೆಂಟು ಮುಂಬೈನ ಸಿಡನ್ಹ್ಯಾಮ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಒಂದು ವರ್ಷದ ಹುದ್ದೆಯನ್ನ ಮಾಡ್ತಾರೆ, ನೇಮಕ ಆಗ್ತಾರೆ. ಆಗ ಅವರ ಮಾಸಿಕ ವೇತನ ಬಂದು ನಾನೂರ ಐವತ್ತು ರೂಪಾಯಿ ಇರುತ್ತೆ. ಇಪ್ಪತ್ತೇಳು ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು ಫ್ರಾಂಚೈಸ್ ಮತ್ತು ಫ್ರೇಮಿಂಗ್ ಫ್ರೇಮಿಂಗ್ ಕ್ಷೇತ್ರದ ಸೌತ್ ಬರೋ ಸಮಿತಿಯ ಮುಂದೆ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಸಾಕ್ಷ್ಯ ಸಲ್ಲಿಕೆ ಆಗುತ್ತೆ. ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಮೂಕನಾಯಕ ಪಾಕ್ಷಿಕದ ಪ್ರಕಟಣೆ ಆರಂಭ ಆಗುತ್ತೆ. ಡಾಕ್ಟರ್ ಅಂಬೇಡ್ಕರ್ ಪ್ರಾರಂಭಿಸಿದ ನಾಲ್ಕು ಪತ್ರಿಕೆಗಳಲ್ಲಿ ಮೊದಲನೆಯದು ಅಂದ್ರೆ ಅದು ಮೂಕನಾಯಕ ಪಾಕ್ಷಿಕ. ಇನ್ನು ಹದಿನೈದು ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಸಿಡೆನ್ಹ್ಯಾಮ್ ಕಾಲೇಜಿನ ಪ್ರಾಧ್ಯಾಪಕ ಹುದ್ದೆಗೆ ಇವರು ರಾಜೀನಾಮೆಯನ್ನ ಕೊಡ್ತಾರೆ. ಆನಂತರ ಕೊಲ್ಲಾಪುರ ಸಮೀಪದ ಮಮ್ಗಾಂವ್ನಲ್ಲಿ ನಡೆದ ಅಸ್ಪೃಶ್ಯರ ಸಮಾವೇಶ ಅಧ್ಯಕ್ಷತೆಯನ್ನು ಪಡ್ಕೊಳ್ತಾರೆ. ಡಾಕ್ಟರ್ ಅಂಬೇಡ್ಕರ್ ನಿಮ್ಮ ಸಂರಕ್ಷಕ ಎಂದು ಕೊಲ್ಲಾಪುರ ರಾಜ್ಯದ ಛತ್ರಪತಿ ಶಾಹು ಮಹಾರಾಜರಿಂದ ಘೋಷಣೆ ಆಗುತ್ತೆ. ಅದಾದ ನಂತರ ನಾಗಪುರದಲ್ಲಿ ನಡೆದಂತಹ ಮೊದಲ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನದಲ್ಲಿ ಭಾಗಿಯಾಗ್ತಾರೆ. ಶೋಷಿತ ವರ್ಗಗಳ ನಾಯಕತ್ವನ ಕೂಡ ವಹಿಸ್ಕೊಳ್ತಾರೆ. ಅಧ್ಯಯನ ಮುಂದುವರಿಕೆಗಾಗಿ ಲಂಡನ್ಗೆ ಪ್ರಯಾಣ ಮಾಡ್ತಾರೆ. ಆ ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜರಿಂದ ಭಾಗಶಃ ಆರ್ಥಿಕ ಸಹಾಯ ಇವರಿಗೆ ಸಿಗುತ್ತೆ. ಅದಾದ ನಂತರ ಇವರ ಉನ್ನತ ಮತ್ತೆ ಉನ್ನತ ಅಧ್ಯಯನ ಮುಂದುವರಿಯುತ್ತೆ. ಬ್ರಿಟಿಷ್ ಇಂಡಿಯಾದಲ್ಲಿ ಇಂಪೀರಿಯಲ್ ಫೈನಾನ್ಸ್ನ ಪ್ರಾಂತೀಯ ವಿಕೇಂದ್ರೀಕರಣ ಎಂಬ ಶೀರ್ಷಿಕೆಯ ಪ್ರಬಂಧಕ್ಕಾಗಿ ಅಂಬೇಡ್ಕರ್ ಅವರಿಗೆ ಎಂ ಎಸ್ ಸಿ ಪದವಿ ಪ್ರದಾನ ಆಗುತ್ತೆ. ಅದಾದ ನಂತರ ಲಂಡನ್ ವಿಶ್ವವಿದ್ಯಾನಿಲಯಕ್ಕೆ ಡಾಕ್ಟರ್ ಆಫ್ ಸೈನ್ಸ್ ಪದವಿಗಾಗಿ the ಪ್ರ the problem of the rupee ಎಂಬ ಪ್ರಬಂಧ ಸಲ್ಲಿಕೆ ಆಗುತ್ತೆ. ಅಂಬೇಡ್ಕರ್ ಅವರ ಪ್ರೊಫೆಸರ್ ಎಡ್ವಿನ್ ಕ್ಯಾನನ್ ಅವರಿಂದ ಪತ್ರ ಪ್ರಬಂಧ ಪುನರ್ರಚನೆಗೆ ಸೂಚನೆ ಬರುತ್ತೆ. ಪ್ರಬಂಧದ ತೀರ್ಮಾನಗಳನ್ನು ಬದಲಾಯಿಸದೆ ತನ್ನ ಪ್ರಬಂಧವನ್ನು ಪುನಃ ಬರೆಯಲು ಒಪ್ಪಿ ಅಂಬೇಡ್ಕರ್ ಒಪ್ಪಿಗೆಯನ್ನು ಕೊಡ್ತಾರೆ. ಆರ್ಥಿಕ ಸಂಪನ್ಮೂಲಗಳ ಕೊರತೆಯಿಂದಾಗಿ ಭಾರತಕ್ಕೆ ವಾಪಸ್ ಆಗ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮುಂಬೈನಲ್ಲಿ ವಕೀಲರಾಗಿ ಕೆಲಸ ಮಾಡೋದಕ್ಕೆ ಅನುಮತಿಗಾಗಿ ಬಾಂಬೆ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. The problem of the rupee ಪ್ರಬಂಧದ ಪರಿಷ್ಕರಣೆ ಮತ್ತು ಲಂಡನ್ ವಿಶ್ವವಿದ್ಯಾನಿಲಯಕ್ಕೆ ಮರು ಸಲ್ಲಿಕೆ ಆಗುತ್ತೆ. ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಯೂನಿವರ್ಸಿಟಿ ಆಫ್ ಲಂಡನ್ ಇಂದ ಅಂಬೇಡ್ಕರ್ ಅವರಿಗೆ ಡಿ ಎಸ್ ಸಿ ಪದವಿ ಸಿಗುತ್ತೆ. ಇನ್ನು ಅಂಬೇಡ್ಕರ್ ಅವರ ಸಾಮಾಜಿಕ ಹೋರಾಟ ಹೇಗಿತ್ತು, ರಾಜಕೀಯ ಪ್ರವೇಶ ಹೇಗಿತ್ತು ಅಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮುಂಬೈನಲ್ಲಿ ಬಹಿಷ್ಕೃತ ರಾಜ ಹಿತಕಾರಣಿ ಸಭಾದ ಸ್ಥಾಪನೆ ಆಗುತ್ತೆ. ಆ ಅಂಬೇಡ್ಕರ್ ಸ್ಥಾಪಿಸಿದ ಮೊದಲ ಸಂಘಟನೆ ಅದಾಗಿತ್ತು. ಅದಾದ ನಂತರ ಬಹಿಷ್ಕೃತ ಹಿತಕಾರಣಿ ಸಭಾದಿಂದ ಕೊಲ್ಲಾಪುರದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡ್ತಾರೆ. ಅಂಬೇಡ್ಕರ್ ಅವರಿಂದ Royal Commission on Indian Currency ಅಂದ್ರೆ ಹಿಲ್ಟನ್ ಯಂಗ್ ಕಮಿಷನ್ ಮುಂದೆ ಸಾಕ್ಷ್ಯದ ಹೇಳಿಕೆಯ ಪ್ರಸ್ತುತಿಯಾಗುತ್ತೆ. ಬಾಂಬೆ ಪ್ರಾಂತೀಯ ಲೆಜಿಸ್ಲೇಟಿವ್ ಕೌನ್ಸಿಲ್ ಸದಸ್ಯರಾಗಿ ಡಾಕ್ಟರ್ ಅಂಬೇಡ್ಕರ್ ನಾಮನಿರ್ದೇಶನವನ್ನ ಪಡ್ಕೊಳ್ತಾರೆ. ಕೋರೆಗಾಂವ್ ವಿಜಯ ಸ್ಮಾರಕಕ್ಕೆ ಭೇಟಿ, ಮಹಾರ್ ಸೈನಿಕರಿಗೆ ಗೌರವ ಸಲ್ಲಿಕೆ ಪುಣೆ ಬಳಿ, ಹಾಗೇನೆ ಆ ವಿಜಯ ಸ್ಮಾರಕ, ವಿಜಯ ಜಯಸ್ತಂಭ ಕೂಡ ಆಗುತ್ತೆ ಅದೇ ಸಂದರ್ಭದಲ್ಲಿ. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೇಳು ಬಾಂಬೆ ಪ್ರಾಂತ್ಯದ ವಿಧಾನ ಪರಿಷತ್ತಿನಲ್ಲಿ ಎಂ ಎಲ್ ಸಿ ಆಗಿ ಪ್ರಮಾಣ ವಚನ ಸ್ವೀಕಾರ ಆಗುತ್ತೆ. ಮಹಾಡ್ನಲ್ಲಿ ಚಾವ್ದಾರ್ ಸರೋವರದ ಸತ್ಯಾಗ್ರಹ ಪ್ರಾರಂಭ. ಐತಿಹಾಸಿಕವಾಗಿ ತಲೆಮಾರುಗಳಿಂದ ನಿರಾಕರಿಸಲಾಗಿದ್ದ ತಮ್ಮ ನಾಗರಿಕ ಹಕ್ಕುಗಳ ಪ್ರತಿಪಾದನೆಗಾಗಿ ಶೋ ಶೋಷಿತ ವರ್ಗಗಳ ಮೊದಲ ಸಾಮೂಹಿಕ ಪ್ರಯತ್ನ ಅದಾಗಿತ್ತು. ಇನ್ನು ಇವರ ಸಾಮಾಜಿಕ ಹೋರಾಟ, ರಾಜಕೀಯ ಪ್ರವೇಶ ಹೇಗಿತ್ತು ಅಂದ್ರೆ, ಬಹಿಷ್ಕೃತ ಭಾರತ್ ಎಂಬ ಹೊಸ ಮರಾಠಿ ಪಾಕ್ಷಿಕ ಪ್ರಾರಂಭ ಆಗುತ್ತೆ. ಸಾಮಾಜಿಕ ಸಮಾನತೆಗಾಗಿ ಕೆಲಸ ಮಾಡಲು ಸಮಾಜ ಸಮತಾ ಸಂಘದ ಸ್ಥಾಪನೆ ಮಾಡ್ತಾರೆ. ಮಹಾಡ್ನಲ್ಲಿ ನಡೆದ ಮಹಾಡ್ ಸತ್ಯಾಗ್ರಹ ಸಮ್ಮೇಳನದ ಅಧ್ಯಕ್ಷತೆ, ಮನುಸ್ಮೃತಿ ಖಂಡನೆ ಮತ್ತು ಸಾರ್ವಜನಿಕ ದಹನ ಆಗುತ್ತೆ. ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಬಜೆಟ್ ಚರ್ಚೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರ ಇಪ್ಪತ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬಾಂಬೆ ವಿಧಾನ ಪರಿಷತ್ತಿನಲ್ಲಿ ಮಹಾರ್ ವತನ್ ತಿದ್ದುಪಡಿ ಮಸೂದೆಯ ಮಂಡನೆ ಆಗುತ್ತೆ. ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಬಾಂಬೆ ಪುರಸಭಾ ಕಾಯ್ದೆಗೆ ಮಧ್ಯಸ್ಥಿಕೆ, ಸೈಮನ್ ಆಯೋಗದೊಂದಿಗೆ ಚರ್ಚೆ ಮತ್ತು ಜ್ಞಾಪಕ ಪತ್ರ ಸಲ್ಲಿಕೆ ಆಗುತ್ತೆ. ಮುಂಬೈನ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನೇಮಕ ಆಗ್ತಾರೆ. ಇನ್ನು ಅವರ ಹೋರಾಟದ ಹಾದಿಯಲ್ಲಿ ಸಮತಾ ಎಂಬ ಮರಾಠಿ ಪಾಕ್ಷಿಕ ಪತ್ರಿಕೆಯ ಪ್ರಾರಂಭ, ಬಾಂಬೆ ವಿಧಾನ ಪರಿಷತ್ತಿನಲ್ಲಿ ಮಹಾರ್ ವತನ್ ರದ್ದತಿಗಾಗಿ ಮಸೂದೆ ಮಂಡನೆ, ಮುಂಬೈ, ಚಿಪ್ಲುನ್, ಬುಲ್ಡಾನ ಮತ್ತು ಜಲಂಗಾವ್ ಜಮೋದ್ ವಿವಿಧ ಸಮ್ಮೇಳನಗಳನ್ನು ಉದ್ದೇಶಿಸಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾಷಣ ಆಗುತ್ತೆ. ಮಹಾಡ್ ಚಾವಲ್ದ ಸರೋವರಕ್ಕೆ ಶೋಷಿತ ವರ್ಗಗಳ ಜನರಿಗೆ ಪ್ರವೇಶ ಕೋರ್ಟ್ ಆದೇಶ ಕೊಡುತ್ತೆ. ಪುಣೆಯ ಸ ಪಾರ್ವತಿ ಪಾರ್ವತಿಯಲ್ಲಿ ದೇವಾಲಯ ಪ್ರವೇಶ ಸತ್ಯಾಗ್ರಹ ಆಗುತ್ತೆ. ನಾಸಿಕ್ನಲ್ಲಿ ಕಲಾರಾಮ್ ದೇವಾಲಯದ ಪ್ರವೇಶ ಸತ್ಯಾಗ್ರಹ ಪ್ರಾರಂಭ ಆಗುತ್ತೆ. ಕಲಾರಾಮ್ ದೇವಾಲಯ ಪ್ರವೇಶ ಸತ್ಯ ಸತ್ಯಾಗ್ರಹದಲ್ಲಿ ನಡೆದ ದೊಂಬಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮತ್ತು ಹಲವಾರು ಸಹೋದ್ಯೋಗಿಗಳಿಗೆ ಗಾಯ ಕೂಡ ಆಗುತ್ತೆ. ನಾಗ್ಪುರದಲ್ಲಿ ಕಂಪಟ್ಟಿಯಲ್ಲಿ ಶೋಷಿತ ವರ್ಗಗಳ ಪ್ರಥಮ ಸಮ್ಮೇಳನ ನಡೆಯುತ್ತೆ. ಅಂಬೇಡ್ಕರ್ ಅಧ್ಯಕ್ಷತೆಯಲ್ಲಿ ಮೀಸಲಾತಿ ಬೇಡಿಕೆ ಮಂಡನೆ ಕೂಡ ಆಗುತ್ತೆ. ಅದಾದ ನಂತರ ಅಂಬೇಡ್ಕರ್ ಅವರು ಮೊದಲ ದುಂಡು ಮೇಜಿನ ಸಮ್ಮೇಳನ ಕಿಂಗ್ ಐದನೇ ಜಾರ್ಜ್ ಅವರಿಂದ ಉದ್ಘಾಟನೆ ಆಗುತ್ತೆ. ಬ್ರಿಟಿಷ್ ಪ್ರಧಾನಿ ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಅಧ್ಯಕ್ಷತೆಯಲ್ಲಿ ಲಂಡನ್ನಲ್ಲಿ ನಡೆದ ಮೊದಲ ದುಂಡು ಮೇಜಿನ ಸಮ್ಮೇಳನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಅವರ ಚೊಚ್ಚಲ ಭಾಷಣ ನಡೆಯುತ್ತೆ. ಅತ್ಯಂತ ಸ್ಪಷ್ಟವಾಗಿ, ನಿರ್ಭೀತವಾಗಿ ಪ್ರಸ್ತುತಗೊಂಡ ಅರ್ಥಪೂರ್ಣ ಭಾಷಣಕ್ಕೆ ಅಂಬೇಡ್ಕರ್ ಅವರಿಗೆ ಪ್ರಪಂಚಾದ್ಯಂತ ಅನೇಕ ಅಭ ಅಭಿಮಾನಿಗಳಿಂದ, ಜನರಿಂದ ಮೆಚ್ಚುಗೆ ಕೂಡ ಬರುತ್ತೆ. ಬಹಿಷ್ಕೃತ ಭಾರತ್ ಪತ್ರಿಕೆಯನ್ನ ಜನತಾ ಎಂಬ ಹೆಸರಿನಲ್ಲಿ ಪನು ಪ್ರಾರಂಭ ಮಾಡ್ತಾರೆ. ಮುಂಬೈಗೆ ಮರಳಿದ ಅಂಬೇಡ್ಕರ್ ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಂಬೇಡ್ಕರ್ ಅವರಿಗೆ ಮುಂಬೈನ ದಾಮೋದರ್ ಹಾಲ್ನಲ್ಲಿ ಬೃಹತ್ ಸನ್ಮಾನ ನಡೆಯುತ್ತೆ. ಮುಂಬೈನ ಮಣಿ ಭವನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನಡುವಿನ ಮೊದಲ ಐತಿಹಾಸಿಕ ಸಭೆ ಅದಾಗಿರುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂದು ಏಳನೇ ಸೆಪ್ಟೆಂಬರ್ ಒಂದನೇ ಡಿಸೆಂಬರ್ ಲಂಡನ್ನಲ್ಲಿ ಎರಡನೇ ದುಂಡು ಮೇಜಿನ ಸಮ್ಮೇಳನ. ಶೋಷಿತ ವರ್ಗಗಳಿಗೆ ಪ್ರತ್ಯೇಕ ಮತಕ್ಷೇತ್ರದ ವಿಚಾರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನೇರ ಮುಖಾಮುಖಿಯಾಗುತ್ತೆ. ಎರಡನೇ ದುಂಡು ಮೇಜಿನ ದುಂಡು ಮೇಜಿನ ಸಮ್ಮೇಳನದ ನಂತರ ಮರಳಿ ಮುಂಬೈಗೆ ಬರ್ತಾರೆ ಅಂಬೇಡ್ಕರ್ ಅವರು.
ಆನಂತರ ಬ್ರಿಟಿಷ್ ಪ್ರಧಾನಮಂತ್ರಿಯಿಂದ ಕೆಮ್ಯುನ ಕಮ್ಯುನಲ್ ಅವಾರ್ಡ್ ಘೋಷಣೆ, ಶೋಷಿತ ವರ್ಗಗಳಿಗೆ ಪ್ರತ್ಯೇಕ ಮತಕ್ಷೇತ್ರ ಮಂಜೂರು ಆಗುತ್ತೆ. ಮಹಾತ್ಮ ಗಾಂಧೀಜಿಯವರಿಂದ ವಿರೋಧ, ಅಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಯುತ್ತೆ. ದೇಶಾದ್ಯಂತ ಪ್ರಕ್ಷುಬ್ಧತೆ, ತೀವ್ರವಾದ ಚರ್ಚೆ, ಅಂತಿಮವಾಗಿ ರಾಜಿ ಮತ್ತು ಐತಿಹಾಸಿಕ ಪೂನಾ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಬಾಂಬೆ ವಿಶ್ವವಿದ್ಯಾನಿಲಯ ಕಲೆ ಮತ್ತು ಕಾನೂನು ವಿಭಾಗದ ಫೆಲೋ ಆಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇಮಕ ಆಗ್ತಾರೆ. ಮುಂಬೈನ ದಾದರ್ ಹಿಂದೂ ಕಾಲೋನಿ ಕಾಲೋನಿಯಲ್ಲಿ ಹೊಸದಾಗಿ ನಿರ್ಮಿಸಲಾದ ರಾಜಗೃಹಕ್ಕೆ ಗೃಹ ಸ್ಥಳಾಂತರ ಆಗ್ತಾರೆ. ಬಾಂಬೆ ವಿಶ್ವವಿದ್ಯಾನಿಲಯದ ಅಕಾಡೆಮಿ ಕೌನ್ಸಿಲ್ ಆಫ್ ಸೆನೆಟ್ ಸದಸ್ಯರಾಗಿ ಅಂಬೇಡ್ಕರ್ ನೇಮಕ ಆಗ್ತಾರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಪತ್ನಿ ರಮಾಬಾಯಿ ನಿಧನ ಆಗ್ತಾರೆ. ಆ ಸಂದರ್ಭದಲ್ಲಿ ಮುಂಬೈನ ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕ ಆಗ್ತಾರೆ. ಯೋಲಾ ಜ ಇದು ಇರುವಂತಹದ್ದು ನಾಸಿಕ್ ಜಿಲ್ಲೆಯಲ್ಲಿ. ಡಾಕ್ಟರ್ ಅಂಬೇಡ್ಕರ್ ಅವರ ಐತಿಹಾಸಿಕ ಘೋಷಣೆ, ದುರದೃಷ್ಟವಶಾತ್ ನಾನು ಹಿಂದೂ ಅಸ್ಪೃಶ್ಯನಾಗಿ ಜನಿಸಿದೆ, ಅದನ್ನು ತಡೆಯಲು ನಾನು ಏನನ್ನೂ ಮಾಡಲಾಗಲಿಲ್ಲ. ಆದರೆ ನಿರ್ಲಕ್ಷ್ಯಕರ ಮತ್ತು ಅವಮಾನಕರ ಪರಿಸ್ಥಿತಿಯ ಬದುಕನ್ನು ನಿರಾಕರಿಸುವ ಸಾಮರ್ಥ್ಯ ನನ್ನೊಳಗೆ ಇದೆ. ನಾನು ಹಿಂದುವಾಗಿ ಸಾಯುವುದಿಲ್ಲ ಎಂದು ನಿಮಗೆ ಭರವಸೆ ನೀಡುತ್ತೇನೆ ಅಂತ ಹೇಳ್ತಾನೆ. ಇನ್ನು ಅಂಬೇಡ್ಕರ್ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಲಾಹೋರ್ನ ಜಟ್ಪಟ್ ತೋಡಕ್ ಮಂಡಲ್ನ ವಾರ್ಷಿಕ ಸಮ್ಮೇಳನಕ್ಕಾಗಿ ಸಿದ್ಧಪಡಿಸಿದ ಭಾಷಣ ಜಾತಿ ವಿನಾಶದ ಪ್ರಕಟಣೆ ಆಗುತ್ತೆ. ಜೂನ್ ಸಾವಿರದ ಒಂಬೈನೂರ ಮೂವತ್ತಾರು ಹಿಂದೂ ಧರ್ಮದಿಂದ ಬೇರೆ ಧರ್ಮಕ್ಕೆ ಮತಾಂತರ ನಿರ್ಧಾರಕ್ಕೆ ಬೆಂಬಲ ಪಡೆಯಲು ಮುಂಬೈನಲ್ಲಿ ಮಹಾರ್ ಸಮ್ಮೇಳನ ನಡೆಯುತ್ತೆ. ಅಧ್ಯಕ್ಷತೆ ವಹಿಸಿದ್ದ ಬಿ ಎಸ್ ವೆಂಕಟರಾವ್ ಹೈದರಾಬಾದಿ ಅಂಬೇಡ್ಕರ್ ಮುಕ್ತಿ ಕೌನ್ ಪತೆ ಕ್ರಾಂತಿಕಾರಿ ಭಾಷಣ ನಡೆಯುತ್ತೆ. ವಿಮೋಚನೆಗೆ ಯಾವ ಮಾರ್ಗ ಅಂತ. ಇಟಾಲಿಯನ್ ಬೌದ್ಧ ಭಿಕ್ಷು ಲೋಕನಾಥ್ ಅವರಿಂದ ಅಂಬೇಡ್ಕರ್ ಅವರನ್ನ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ಮನವೊಲಿಸಲು ರಾಜಗೃಹಕ್ಕೆ ಭೇಟಿಯನ್ನ ನೀಡ್ತಾರೆ. ಸಿಖ್ ಧರ್ಮ ಸ್ವೀಕರಿಸುವಂತೆ ಮನವೊಲಿಸಲು ಹಿಂದೂ ಮಹಾಸಭಾದ ನಾಯಕ ಡಾಕ್ಟರ್ ಬಿ ಎಸ್ ಎಂ ಭೇಟಿಯಾಗುತ್ತೆ. ಸಕ್ರಿಯ ರಾಜಕಾರಣಕ್ಕೆ ಪ್ರವೇಶ, ಸ್ವತಂತ್ರ ಕಾರ್ಮಿಕ ಪಕ್ಷ I L P ಎಂಬ ತಮ್ಮದೇ ಆದ ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಖೋತಿ ಪದ್ಧತಿಯ ನಿರ್ಮೂಲನೆಗೆ ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಮಸೂದೆ ಮಂಡನೆ ಆಗುತ್ತೆ. ಬ್ರಿಟಿಷ್ ರಾಜಕೀಯ ನಾಯಕರೊಂದಿಗೆ ಶೋಷಿತ ವರ್ಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಚರ್ಚಿಸಲು ಲಂಡನ್ಗೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಪ್ರಯಾಣವನ್ನ ಬೆಳೆಸ್ತಾರೆ. ಇನ್ನು ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರ ಪ್ರಕಾರ ನಡೆದ ಪ್ರಾಂತೀಯ ಚುನಾವಣೆಗಳಲ್ಲಿ ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಪರ್ಧಿಸಿದ ಹದಿನೇಳರಲ್ಲಿ ಹದಿಮೂರು ಹದಿಮೂರು ಸ್ಥಾನಗಳನ್ನ ಗೆಲುವನ್ನ ಪಡ್ಕೊಳ್ತಾರೆ. ಚಾವದಾರ್ ಚಾವದಾರ್ ಸರೋವರಕ್ಕೆ ಅಸ್ಪೃಶ್ಯರಿಗೆ ಪ್ರವೇಶ ಕಲ್ಪಿಸಿ ಬಾಂಬೆ ಹೈಕೋರ್ಟ್ ಅಂತಿಮ ತೀರ್ಪನ್ನ ನೀಡುತ್ತೆ. ಖೋತಿ ಮತ್ತು ಮಹಾರ್ ವತನ್ ರದ್ದತಿ ಕುರಿತು ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಮಧ್ಯಸ್ಥಿಕೆ ಬರುತ್ತೆ. ಅದಾದ ನಂತರ ಕೋತಿ ನಿರ್ಮೂಲನೆ ಮಸೂದೆಯನ್ನು ಬೆಂಬಲಿಸಿ ಬಾಂಬೆ ವಿಧಾನಸಭೆಗೆ ರೈತರ ಬೃಹತ್ ಮೋರ್ಚಾ ನಡೆಯುತ್ತೆ. ಮುಂಬೈನ ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರ ಸ್ಥಾನಕ್ಕೆ ರಾಜೀನಾಮೆ ರಾಜೀನಾಮೆ ಕೊಡ್ತಾರೆ ಅಂಬೇಡ್ಕರ್. ಅದಾದ ನಂತರ ಕೈಗಾರಿಕಾ ವಿವಾದಗಳ ಮಸೂದೆಯ ವಿರುದ್ಧದ ಸಾರ್ವತ್ರಿಕ ಮುಷ್ಕರದಲ್ಲಿ ಭಾಗಿಯಾಗ್ತಾರೆ. ತಮ್ಮ ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಉಳಿಸಿಕೊಂಡು ಕಮ್ಯುನಿಸ್ಟರು ಮತ್ತು ಸಮಾಜವಾದಿಗಳೊಂದಿಗೆ ಮೈತ್ರಿ ಕಟ್ಕೊಳ್ತಾರೆ. ಕೆಟ್ಟ ರಕ್ತಸಿಕ್ತ ಮತ್ತು ರಕ್ತ ಪಿಪಾಸು ಮಸೂದೆ ಎಂದು ಬಣ್ಣನೆ ಕೂಡ ಮಾಡ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪುಣೆಯ Gokhale Institute of tech poli Politics and ಎಕನಾಮಿಕ್ಸ್ನಲ್ಲಿ ನಡೆದ ಕಾಳೆ ಸ್ಮಾರಕ ಉಪನ್ಯಾಸದಲ್ಲಿ ಫೆಡರೇಷನ್ ವರ್ಸಸ್ ಫ್ರೀಡಮ್ ಎಂಬ ವಿದ್ವತ್ಪೂರ್ಣ ಸಾರ್ವಜನಿಕ ಸಾರ್ವಜನಿಕ ಭಾಷಣ, ನಂತರ ಇದನ್ನು ಮುಕ್ ಪುಸ್ತಕವಾಗಿ ಕೂಡ ಪ್ರಕಟಿಸಲಾಯಿತು. ನಿಷೇಧಕ್ಕಿಂತ ಶಿಕ್ಷಣ ಬಹಳ ಮುಖ್ಯ ಎಂದು ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಬಲವಾಗಿ ವಾದವನ್ನು ಮಂಡನೆ ಮಾಡ್ತಾರೆ ಅಂಬೇಡ್ಕರ್ ಅವರು. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಶೋಷಿತ ವರ್ಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಚರ್ಚಿಸಲು ವೈಸ್ರಾಯ್ ವೈಸ್ರಾಯ್ ಲಾರ್ಡ್ ಅನ್ಲಿತೋ ಅವರೊಂದಿಗೆ ಸಭೆ ನಡೆಯುತ್ತೆ. ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಮುಂಬೈನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಂದ್ರೆ ಅವರೊಂದಿಗೆ ಅವರ ಮೊದಲ ಮುಖಾಮುಖಿ ಆಗುತ್ತೆ, ಮುಖಾಮುಖಿ ಭೇಟಿ ಆಗುತ್ತೆ. ಆಗ ಯುದ್ಧ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಆ ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತು ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕ ಪ್ರಕಟಣೆ ಮಾಡ್ತಾರೆ. ಭಾರತದ ಗವರ್ನರ್ ಜನರಲ್ ಅವರಿಂದ ರಕ್ಷಣಾ ಸಲಹಾ ಸಮಿತಿಯ ಸದಸ್ಯರಾಗಿ ಅಂಬೇಡ್ಕರ್ ನೇಮಕ ಆಗ್ತಾರೆ. ಬ್ರಿಟಿಷ್ ಸರ್ಕಾರದ ಕ್ರಿಪ್ಸ್ ಮಿಷನ್ ಆಗಮನ ಆಗುತ್ತೆ. ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅವರ ಭೇಟಿ ಆಗುತ್ತೆ. ಶೋಷಿತ ವರ್ಗಗಳ ಬಗ್ಗೆ ಚರ್ಚೆ ಕೂಡ ಆ ಸಂದರ್ಭದಲ್ಲಿ ನಡೆಯುತ್ತೆ. ಕ್ರಿಪ್ಸ್ ಮಿಷನ್ ಮಂಡಿಸಿದ ಪ್ರಸ್ತಾವನೆಗಳಿಗೆ ಪ್ರತಿಕ್ರಿಯಿಸಿ ಪತ್ರಿಕಾ ಹೇಳಿಕೆಯನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡು ವೈಸ್ರಾಯ್ ಅವರ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ ನೇಮಕ ಆಗ್ತಾರೆ. ಕಾರ್ಮಿಕ, ಉದ್ಯೋಗ, ಸಾರ್ವಜನಿಕ ಕಾರ್ಯಗಳು, ಇಂಧನ ಮತ್ತು ಜಲ ಸಂಪನ್ಮೂಲಗಳ ಉಸ್ತುವಾರಿ ಕಾರ್ಯವನ್ನು ಕೂಡ ಅಂಬೇಡ್ಕರ್ ಅವರು ವಹಿಸಿಕೊಳ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೆರಡು ನಾಗ್ಪುರದಲ್ಲಿ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನ ನಡೆಯುತ್ತೆ. ಎನ್ ಎನ್ ಶಿವರಾಜ್ ಅಧ್ಯಕ್ಷತೆಯಲ್ಲಿ ಅಖಿಲ ಭಾರತ ಪರಿಶಿಷ್ಟ ಜಾತಿಗಳ ಒಕ್ಕೂಟ A I S C F ಎಂಬ ಹೊಸ ರಾಜಕೀಯ ಪಕ್ಷ ಸ್ಥಾಪನೆ ಆಗುತ್ತೆ. ಆನಂತರ ಮುಂಬೈನ ಮಣಿಭವನದಲ್ಲಿ ಖೇತಾಜಿ ಸುಭಾಷ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಭೇಟಿ, ಪ್ರಸ್ತಾವಿತ ಫೆಡರೇಷನ್ ಆಫ್ ಇಂಡಿಯನ್ ಸ್ಟೇಟ್ಸ್ ಕುರಿತು ಚರ್ಚೆ ಆಗುತ್ತೆ. ನವದೆಹಲಿಯಲ್ಲಿ ಕಾರ್ಮಿಕ ಸಚಿವಾಲಯ ಉಸ್ತುವಾರಿ ಸ್ವೀಕಾರ ಆಗುತ್ತೆ. ಇನ್ಸ್ಟಿಟ್ಯೂಟ್ ಆಫ್ ಪೆಸಿಫಿಕ್ ರಿಲೇಷನ್ಸ್ ಎಂಟನೇ ಸಮ್ಮೇಳನದಲ್ಲಿ ಅಸ್ಪೃಶ್ಯರು ಮತ್ತು ಭಾರತೀಯ ಸಂವಿಧಾನ ಎಂಬ ಶೀರ್ಷಿಕೆಯ ವಿವರವಾದ ಸಂಶೋಧನಾ ಪ್ರಬಂಧ ಮಂಡನೆ ಆಗುತ್ತೆ. ಪುಣೆಯ ಗೋಖಲೆ ಇನ್ಸ್ಟಿಟ್ಯೂಟ್ ಆಫ್ ಎಕನಾಮಿಕ್ಸ್ನಲ್ಲಿ ನ್ಯಾಯಮೂರ್ತಿ ಎಂ ಜಿ ರಾನಡೆ ಅವರ ನೂರ ಒಂದನೇ ಜನ್ಮದಿನದಂದು ಸಾರ್ವಜನಿಕ ಭಾಷಣ ಅಂಬೆ ಭಾಷಣ ಅಂಬೇಡ್ಕರ್ ಅವರು ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾನಡೆ, ಗಾಂಧಿ ಮತ್ತು ಜಿನ್ನಾ ಪುಸ್ತಕವಾಗಿ ಪ್ರಕಟವಾಗಿರುತ್ತೆ.
ಆ ಆನಂತರ ಮುಂಬೈನಲ್ಲಿ ನಡೆದ ಸ್ಥಾಯಿ ಸಮಿತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಭಾರತದಲ್ಲಿ ವಿದ್ ಉದ್ಯೋಗ ವಿನಿಮಯ ಕೇಂದ್ರಗಳನ್ನು ಸ್ಥಾಪಿಸಲು ನಿರ್ಧಾರವನ್ನು ಮಾಡ್ತಾರೆ ಅಂಬೇಡ್ಕರ್ ಅವರು. ಆ ಸಂದರ್ಭದಲ್ಲಿ ಆ, ಯಾವ ರೀತಿಯಾಗಿ ಹಿಂದುಳಿದವರಿಗೆ ಉದ್ಯೋಗಗಳಲ್ಲಿ ಅವಕಾಶ ಇರಲಿಲ್ಲ, ಆ ಕುರಿತು ಕೂಡ ಅವರು ತಮ್ಮ ಹೋರಾಟವನ್ನು ಮುಂದುವರಿಸ್ತಾರೆ. ಅದಾದ ನಂತರ ಕೇಂದ್ರ ಶಾಸನ ಸಭೆಯಲ್ಲಿ ಭಾರತೀಯ ಟ್ರೇಡ್ ಯೂನಿಯನ್ ಆಕ್ಟ್ಗೆ ತಿದ್ದುಪಡಿಯನ್ನು ಪ್ರಸ್ತಾಪಿಸುವ ಮಸೂದೆಯನ್ನು ಮಂಡನೆ ಮಾಡ್ತಾರೆ. ಮುಂಬೈನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ನಡೆಯುತ್ತೆ. ಅಧ್ಯಕ್ಷತೆ ಜಿ ಎಂ ಜಾಧವ್. ಕಾರ್ಮಿಕರ ಒಂದು ಮುಂಬೈನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ನಡೆಯುತ್ತೆ. ಅದಾದ ನಂತರ ಕಾರ್ಮಿಕರ ಸುರಕ್ಷತೆ ಮತ್ತು ಕೆಲಸದ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಕಲ್ಲಿದ್ದಲು ಗಣಿಗಳಿಗೆ ಭೇಟಿಯನ್ನ ಕೊಡ್ತಾರೆ. ಅಖಿಲ ಭಾರತ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಎಸ್ ಸಿ ಎಫ್ ಕಾನ್ಪುರ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮುಂಬೈನಲ್ಲಿ ಪರಿಶಿಷ್ಟ ಜಾತಿ ಸುಧಾರಣಾ ಟ್ರಸ್ಟ್ ಸ್ಥಾಪನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನ ಕೂಡ ವಹಿಸ್ಕೊಳ್ತಾರೆ. ಅದರ ಪರವಾಗಿ ಕೋಲ್ಕತ್ತಾದಲ್ಲಿ ಭವ್ಯವಾದ ಸನ್ಮಾನ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇವರಿಗೆ ನಡೆಯುತ್ತೆ. ಸೆಪ್ಟೆಂಬರ್ ಒಂದು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ದಕ್ಷಿಣ ಭಾರತ, ಹೈದರಾಬಾದ್, ಚೆನ್ನೈ, ಕಾಕಿನಾಡ, ರಾಜಮಹೇಂದ್ರ ಮತ್ತು ಎಲ್ಲೋರಾ ಪ್ರವಾಸವನ್ನು ಕೈಗೊಳ್ತಾರೆ. ಕಾನ್ಪುರದಲ್ಲಿ ಸಮತಾ ಸೈನಿಕ ದಳದ ಎರಡನೇ ಸಮ್ಮೇಳನ ನಡೆಯುತ್ತೆ. ಅದಾದ್ಮೇಲೆ ಥಾಟ್ಸ್ ಆನ್ ಪಾಕಿಸ್ತಾನ್ ಎರಡನೇ ಪರಿಷ್ಕೃತ ಆವೃತ್ತಿ, ಆ, ಪಾಕಿಸ್ತಾನ ಅಥವಾ ಭಾರತ ವಿಭಜನೆ ಶೀರ್ಷಿಕೆಯೊಂದಿಗೆ ಅವರ ಪುಸ್ತಕ ಪ್ರಕಟ ಆಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮುಂಬೈನಲ್ಲಿ ನಡೆದ ಅಖಿಲ ಭಾರತ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಮೂರನೇ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆಗಿನ ಅಧ್ಯಕ್ಷ ಭಾಷಣ ಕೋಮುಗಳ ಬಿಕ್ಕಟ್ಟು ಮತ್ತು ಅದನ್ನ ಪರಿಹರಿಸುವ ಮಾರ್ಗ ಎಂಬ ಮಾನೋಗ್ರಾಫ್ ಆಗಿ ಪ್ರಕಟಣೆ ಆಗುತ್ತೆ. ಆ ಕಾಂಗ್ರೆಸ್ ಮತ್ತು ಗಾಂಧಿ ಅಸ್ಪೃಶ್ಯರಿಗೆ ಏನು ಮಾಡಿದ್ದಾರೆ ವಿವರವಾದ ರಾಜಕೀಯ ಗ್ರಂಥದ ಪ್ರಕಟಣೆ ಆಗುತ್ತೆ. ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಮುಂಬೈ ಎಂಬ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ ಆಗುತ್ತೆ. ಬಂಗಾಳ ಮತ್ತು ಬಿಹಾರದ ಪ್ರತಿನಿಧಿಗಳಿಗೆ ದಾಮೋದರ್ ವ್ಯಾಲಿ ಯೋಜನೆ ಕುರಿತು ವಿವರಣೆಯನ್ನ ಕೊಡ್ತಾರೆ. ಅಹಮದಾಬಾದ್ನಲ್ಲಿ ಸಬರಮತಿ ತೀರದಲ್ಲಿ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಮೊದಲ ಸಮ್ಮೇಳನ ನಡೆಯುತ್ತೆ. ಸಮ್ಮೇಳನದ ಅಧ್ಯಕ್ಷತೆ ಜಿ ಟಿ ಪರಮಾರ್ ಗುರೂಜಿ ಅವರು ವಹಿಸಿರ್ತಾರೆ. ಮುಂಬೈನ ಪ್ರಾದೇಶಿಕ ಕಾರ್ಮಿಕ ಆಯುಕ್ತರ ಸಮ್ಮೇಳನದ ಉದ್ಘಾಟನೆ ಆಗುತ್ತೆ. ಹೊಸದಿಲ್ಲಿಯಲ್ಲಿ ಬ್ರಿಟಿಷ್ ಸಂಸತ್ತಿನ ಹತ್ತು ಸದಸ್ಯರ ವಿನಿಯೋಗದೊಂದಿಗೆ ಅಸ್ಪೃಶ್ಯರ ಸಮಸ್ಯೆಗಳ ಕುರಿತು ವಿವರವಾದ ಚರ್ಚೆ ಕೂಡ ನಡೆಯುತ್ತೆ. ಅದಾದ ನಂತರ ದೆಹಲಿ, ಮುಂಬೈ ಮತ್ತು ಆಗ್ರಾದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಕೈಗೊಳ್ತಾರೆ. ಇನ್ನು ಇವರ ಸಂವಿಧಾನ ರಚನಾ ಸಭೆಯ ಪ್ರವೇಶ ಯಾವಾಗ ಇದು ಆಯಿತು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತಾರು ಹೊಸದಿಲ್ಲಿಯ ಕ್ಯಾಬಿನೆಟ್ ಕಮಿಷನ್ ಕ್ಯಾಬಿನೆಟ್ ಮಿಷನ್ಗೆ ಮೀಸಲಾತಿ ಹಕ್ಕುಗಳು ಮತ್ತು ಅಸ್ಪೃಶ್ಯರ ರಕ್ಷಣೆಗಾಗಿ ಬೇಡಿಕೆಗಳ ಜ್ಞಾ ಜ್ಞಾಪನಾ ಪತ್ರ ಸಲ್ಲಿಕೆ ಆಗುತ್ತೆ. ಆ, ಇವರಿಗೆ ಚುನಾವಣೆಯಲ್ಲಿ ಸೋಲು ಕೂಡ ಅದೇ ಸಂದರ್ಭದಲ್ಲಿ ನಡೆಯುತ್ತೆ. ಪಶ್ಚಿಮ ವಿ ಪಶ್ಚಿಮ ಬಂಗಾಳದಿಂದ ಸಂವಿಧಾನ ಸಭೆಗೆ ಆಯ್ಕೆ ಆಗ್ತಾರೆ. ಪುಣೆಯಲ್ಲಿ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಕಾರ್ಯನಿರ್ವಾಹಕರೊಂದಿಗೆ ರಾಜಕೀಯ ಪರಿಸ್ಥಿತಿಯ ಪರಿಶೀಲನೆ ಕೂಡ ನಡೆಯುತ್ತೆ. ಲಂಡನ್ನಲ್ಲಿ ಸರ್ ವಿನ್ಸ್ಟನ್ ಚರ್ಚಿಲ್ ಅವರ ಭೇಟಿಯನ್ನ ಮಾಡ್ತಾರೆ. ಆ ನಂತರ ಇಂಗ್ಲೆಂಡ್ನ ಹೌಸ್ ಆಫ್ ಕಾಮನ್ಸ್ ಅನ್ನು ಉದ್ದೇಶಿಸಿ ಭಾಷಣ ಭಾಷಣವನ್ನ ಕೂಡ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆಗಿನ ಬ್ರಿಟಿಷ್ ಪ್ರಧಾನಿ ಮ್ಯಾಕ್ ಡೊನಾಲ್ಡ್ ಅವರ ನೀಡಿದ ಕಮ್ಯುನಲ್ ಅವಾರ್ಡ್ ಅನ್ನ ಜಾರಿಗೆ ತರಬೇಕು ಅಂತ ಒತ್ತಾಯ ಮಾಡ್ತಾರೆ. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ನಡೆಯುತ್ತೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ.
ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಆಯ್ಕೆಯಾಗುತ್ತೆ. ಸಂವಿಧಾನ ರಚನಾ ಸಭೆಯಲ್ಲಿ ರಾಷ್ಟ್ರೀಯ ಸಮಗ್ರತೆಗೆ ಒತ್ತು ನೀಡುವ ನಿರರ್ಗಳ ಭಾಷಣ ಮೆಚ್ಚುಗೆ ಕೂಡ ಪಡ್ಕೊಳ್ತಾರೆ. ಭಾರತಕ್ಕಾಗಿ ಕರಡು ಸಂವಿಧಾನವನ್ನು ಪರಿಶಿಷ್ಟರ ಜಾತಿಗಳ ಒಕ್ಕೂಟದ ಪರವಾಗಿ ಸಲ್ಲಿಕೆ ಮಾಡ್ತಾರೆ. ರಾಜ್ಯಗಳು ಮತ್ತು ಅಲ್ಪಸಂಖ್ಯಾತರು ಪುಸ್ತಕ ರೂಪದಲ್ಲಿ ಕೂಡ ಪ್ರಕಟ ಆಗುತ್ತೆ. ಬ್ರಿಟಿಷ್ ಸಂಸತ್ತಿನಿಂದ ಭಾರತಕ್ಕೆ ಸ್ವಾತಂತ್ರ್ಯ ನೀಡುವ ನಿರ್ಣಯ ಅಂಗೀಕಾರ ಮಾಡಿಕೊಳ್ತಾರೆ. ರಾಜೀನಾಮೆ ನೀಡಿದ ಡಾಕ್ಟರ್ ಮುಕುಂದರಾವ್ ಜಯಕರ್ ಅವರ ಬದಲಿಗೆ ಮುಂಬೈನ ಪ್ರಾಂತೀಯ ಶಾಸಕಾಂಗದಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ನಲ್ಲಿ ಸಂವಿಧಾನ ಸಭೆಗೆ ಮರು ಆಯ್ಕೆ ಪಡ್ಕೊಳ್ತಾರೆ. ಸ್ವತಂತ್ರ ಭಾರತದ ಮೊದಲ ಕ್ಯಾಬಿನೆಟ್ ಘೋಷಣೆ. ಅಂಬೇಡ್ಕರ್ ಮೊದಲ ಕಾನೂನು ಸಚಿವರಾಗಿರ್ತಾರೆ. ಭಾರತ ಸ್ವತಂತ್ರೋದ್ಯ ಸ್ವತಂತ್ರೋದಯ ಆಗುತ್ತೆ. ಸ್ವತಂತ್ರ ಭಾರತದ ಪ್ರಸ್ತಾವಿತ ಸಂವಿಧಾನವನ್ನು ರೂಪಿಸುವ ಕರಡು ಸಮಿತಿಯ ಸದಸ್ಯರಾಗಿ ಇವರು ನೇಮಕ ಆಗ್ತಾರೆ. ಮೊದಲ ಸಭೆಯಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಮುಂಬೈನ ಸಿದ್ಧಾರ್ಥ್ ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಂಸತ್ ಉದ್ಘಾಟನೆ ಆಗುತ್ತೆ. ಕರಡು ಸಮಿತಿಯ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಗೆ ಸಂವಿಧಾನದ ಕರಡನ್ನು ಸಲ್ಲಿಸ್ತಾರೆ. ಅದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರೊಫೆಸರ್ ಲಕ್ಷ್ಮೀ ನರಸು ಅವರ ಪುಸ್ತಕದ ಮೂರನೇ ಆವೃತ್ತಿಗೆ ಬೌದ್ಧ ಧರ್ಮದ ಸಾರ ಎಂಬ ಮುನ್ನುಡಿಯನ್ನ ಬರೀತಾರೆ. ಅದಾದ ನಂತರ ಮುಂಬೈನ ಡಾಕ್ಟರ್ ಶಾರದಾ ಕಬೀರ್ ಕ ಸವಿತಾ ಅಂಬೇಡ್ಕರ್ ಅವರೊಂದಿಗೆ ನವದೆಹಲಿಯಲ್ಲಿ ನೋಂದಾಯಿತ ವಿವಾಹ ಅಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗುತ್ತೆ ಅಂಬೇಡ್ಕರ್ ಮತ್ತು ಸವಿತಾ ಅವರಿಗೆ. ಇನ್ನು ಇವರು ರಾಜೀನಾಮೆ ಕೊಟ್ಟು ಯಾವಾಗ ನಿರ್ಗಮನ ಆದರು ಅಂದ್ರೆ ಪರಿಷ್ಕೃತ ಹಿಂದೂ ಕೋಡ್ ಬಿಲ್ ಮಂಡನೆ ಮಾಡ್ತಾರೆ. ಮಹಾರಾಷ್ಟ್ರ ಒಂದು ಭಾಷಾವಾರು ಪ್ರಾಂತ್ಯ ಹೇಳಿಕೆ ಮತ್ತು ಅದೇ ಶೀರ್ಷಿಕೆಯ ಆ ಮಾನೋಗ್ರಾಫ್ ಪ್ರಕಟಣೆ ಆಗುತ್ತೆ. ಮಾನೋ ಆ ನಂತರ ಅಸ್ಪೃಶ್ಯರು ಮಾನವಶಾಸ್ತ್ರಾಧಾರಿತ ಪುಸ್ತಕ ಪ್ರಕಟಣೆ ಮಾಡ್ತಾರೆ. ಭಾರತೀಯ ಸಂವಿಧಾನದ ಮೊದಲು ಕರಡು ಸಂವಿಧಾನ ಸಭೆಯಲ್ಲಿ ಮಂಡನೆಯನ್ನು ಮಾಡ್ತಾರೆ. ಕೊಲಂಬೋದಲ್ಲಿ ಯಂಗ್ ಮೆನ್ಸ್ ಬೌದ್ಧ ಅಸೋಸಿಯೇಷನ್ ಅನ್ನ ಉದ್ದೇಶಿಸಿ ಭಾರತದಲ್ಲಿ ಬೌದ್ಧ ಧರ್ಮದ ಉದಯ ಮತ್ತು ಪತನ ಎಂಬ ಭಾಷಣ ಮಾಡ್ತಾರೆ. ಪೀಪಲ್ಸ್ ಎಜುಕೇಶನ್ ಸೊಸೈಟಿಯ ಕಾಲೇಜ್ ಔರಂಗಾಬಾದ್ನಲ್ಲಿ ಕಾರ್ಯಾರಂಭ ಆಗುತ್ತೆ. ಮುಂದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಮಿಲಿಂದ ಕಾಲೇಜು ಎಂದು ಮರು ನಾಮಕರಣ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದು ಭಾರತದ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಂದ ಔರಂಗಾಬಾದ್ನಲ್ಲಿ ಹೊಸ ಕಾಲೇಜು ಕಟ್ಟಡದ ಶಂಕುಸ್ಥಾಪನೆ ನಡೆಯುತ್ತೆ. ಹಿಂದೂ ಕೋಡ್ ಬಿಲ್ ಬಿಲ್ ಮೇಲೆ ಸುದೀರ್ಘ ಚರ್ಚೆಯ ನಂತರ ಕ್ಯಾಬಿನೆಟ್ ಸಚಿವ ಸ್ಥಾನಕ್ಕೆ ಅಂಬೇಡ್ಕರ್ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದು ಡಾಕ್ಟರ್ ಅಂಬೇಡ್ಕರ್ ಅವರ ದೆಹಲಿ ನಿವಾಸ, ಆನಂತರ ಇಪ್ಪತ್ತ ನಿವಾಸ ಸಂಖ್ಯೆ ಬಂದು ಇಪ್ಪತ್ತಾರು ಅಲಿಪುರ ರಸ್ತೆಯಲ್ಲಿ ಪರಿಶಿಷ್ಟ ಜಾತಿ ಒಕ್ಕೂಟದ ಆಡಳಿತ ಮಂಡಳಿಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅಂಬೇಡ್ಕರ್ ಅವರ ರಾಜೀನಾಮೆ ಕುರಿತು ಹೇಳಿಕೆ ನೀಡಲು ಡೆಪ್ಯೂಟಿ ಸ್ಪೀಕರ್ ಅನುಮತಿ ನಿರಾಕರಣೆ, ಸಂಸತ್ತಿನಿಂದ ನಿರ್ಗಮನ ಆಗುತ್ತೆ. ಇನ್ನು ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಯಾವ ರೀತಿಯಾಗಿ ಬಂತು ಅದನ್ನು ನೋಡೋದಾದ್ರೆ, ಪಂಜಾಬ್ನಲ್ಲಿ ಚುನಾವಣಾ ಪ್ರಚಾರ ನಡೆಯುತ್ತೆ. ಜಲಂಧರ್, ಲುಧಿಯಾನ ಮತ್ತು ಪಟಿಯಾಲದಲ್ಲಿ ಸಾರ್ವಜನಿಕ ಸಭೆ ನಡೆಯುತ್ತೆ. ಜಯಪ್ರಕಾಶ್ ನಾರಾಯಣ್ ಅವರೊಂದಿಗೆ ಪಾಟ್ನಾದಲ್ಲಿ ಚುನಾವಣಾ ಮೈತ್ರಿ ಕುರಿತು ಚರ್ಚೆ ನಡೆಯುತ್ತೆ. ಮುಂಬೈ ನಗರದಲ್ಲಿ ಮತ್ತು ಪ್ರಾಂತ್ಯದ ಇತರೆಡೆಗಳಲ್ಲಿ ಚುನಾವಣೆ ಪ್ರಚಾರವನ್ನು ಮಾಡ್ತಾರೆ. ಸ್ವತಂತ್ರ ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಪರವಾಗಿ ಸೆಂಟ್ರಲ್ ಮುಂಬೈನಿಂದ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ನಡೆಯುತ್ತೆ. ಚುನಾವಣಾ ಫಲಿತಾಂಶ ಪ್ರಕಟ ಆಗುತ್ತೆ. ಅಂಬೇಡ್ಕರ್ ಅವರಿಗೆ ಸೋಲನ್ನ ನೋಡಬೇಕಾಗುತ್ತೆ. ಮುಂಬೈನ ಪ್ರಾಂತೀಯ ಶಾಸಕಾಂಗದಿಂದ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ಸಂತ ಸಂಸತ್ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಆಗ್ತಾರೆ. ನ್ಯೂಯಾರ್ಕ್ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಇವರಿಗೆ ಗೌರವ ಡಾಕ್ಟರೇಟ್ ಡಾಕ್ಟರೇಟ್ ಗೌರವ ಡಾಕ್ಟರ್ ಆಫ್ ಲಾಸ್ ಪದವಿ ಪಡ್ಕೊಳ್ತಾರೆ. I I ಅಂತಕ್ಕಂಥ I I ಆ ಅನ್ನತಕ್ಕಂತಹ ಪದವಿ. ಆನಂತರ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದಿಂದ ಡಿಲಿಟ್ ಗೌರವ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಇನ್ನು ಬುದ್ಧ ನೆಡುಗೆ ಬಾಬಾ ಸಾಹೇಬರ ನಡಿಗೆ ಅಂತ ಹೇಳ್ಬೇಕಂದ್ರೆ ಹಲವಾರು ಸಾರ್ವಜನಿಕ ಸಭೆಗಳಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸಲು ಅನುಯಾಯಿಗಳಿಗೆ ಮನವಿಯನ್ನ ಮಾಡ್ತಾರೆ. ಜೂನ್ ಸಾವಿರದ ಒಂಬೈನೂರ ಐವತ್ಮೂರು Siddharth College of Commerce and Economics ಮುಂಬೈನಲ್ಲಿ ಕಾರ್ಯಾರಂಭ ಆಗುತ್ತೆ. ಭಂಡಾರ ಕ್ಷೇತ್ರದಿಂದ, ಅಂದರೆ ಈಗಿನ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆ ಇದು, ಲೋಕಸಭೆಯ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಆನಂತರ ಭಂಡಾರ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬೌರಾವ್ ಬೋರ್ಕರ್ ವಿರುದ್ಧ ಸೋಲು. ಬರ್ಮಾದ ರಂಗೂನ್ನಲ್ಲಿ ನಡೆದ ವಿಶ್ವ ಬೌದ್ಧ ಸಮ್ಮೇಳನದಲ್ಲಿ ಭಾಗಿಯಾಗ್ತಾರೆ. ರಾಜ್ಯಸಭೆಯಲ್ಲಿ ಪಂಡಿತ್ ನೆಹರು ಮತ್ತು ಸರ್ಕಾರದ ವಿದೇಶಾಂಗ ನೀತಿಗೆ ವಿರೋಧ ಆಗುತ್ತೆ. ನನ್ನ ಜೀವನದ ತತ್ವಶಾಸ್ತ್ರದ ಕುರಿತು ಆಲ್ ಇಂಡಿಯಾ ರೇಡಿಯೋದಲ್ಲಿ ಭಾಷಣವನ್ನ ಮಾಡ್ತಾರೆ. ದೇಹು ರಸ್ತೆಯಲ್ಲಿ ಬುದ್ಧ ವಿಹಾರ ಉದ್ಘಾಟನೆ ಮಾಡ್ತಾರೆ. ದೆಹಲಿ ನಿವಾಸದಲ್ಲಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಆಡಳಿತ ಮಂಡಳಿ ಸಭೆ, ಪರಿಶಿಷ್ಟ ಜಾತಿಗಳ ಒಕ್ಕೂಟವನ್ನು ವಿಸರ್ಜಿಸಲು ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎಂಬ ಶೀರ್ಷಿಕೆಯ ವಿಶಾಲ ತಳಹದಿಯ ಪ್ರಬಲ ವಿರೋಧ ಪಕ್ಷವನ್ನು ರಚಿಸಲು ನಿರ್ಣಯ ಕೂಡ ಅಂಗೀಕಾರ ಆಗುತ್ತೆ. ನಾಗ್ಪುರದಲ್ಲಿ ನಡೆದ ದೀಕ್ಷಾ ಸಮಾರಂಭದಲ್ಲಿ ಪತ್ನಿಯೊಂದಿಗೆ ಬೌದ್ಧ ಧರ್ಮ ಸ್ವೀಕಾರ ಆಗುತ್ತೆ. ಅವರೊಂದಿಗೆ ಸುಮಾರು ಏಳು ಲಕ್ಷ ಅನುಯಾಯಿಗಳು ಬೌದ್ಧ ಧರ್ಮಕ್ಕೆ ಸೇರ್ಪಡೆ ಆಗ್ತಾರೆ. ನೇಪಾಳದ ಕಠ್ಮಂಡುವಿನಲ್ಲಿ ನಡೆದ ವಿಶ್ವ ಬೌದ್ಧ ಸಮ್ಮೇಳನದಲ್ಲಿ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಎಂಬ ಪ್ರಸಿದ್ಧ ಭಾಷಣ ಆಗುತ್ತೆ. ಬುದ್ಧನ ಜನ್ಮಸ್ಥಳ ನೇಪಾಳದ ಲುಂಬಿನಿಗೆ ಭೇಟಿಯನ್ನ ಅದೇ ಸಂದರ್ಭದಲ್ಲಿ ಕೊಡ್ತಾರೆ. ಇನ್ನು ಅಂಬೇಡ್ಕರ್ ಅವರ ಅನಂತದೆಡೆಗೆ ಅಂತಿಮ ಯಾನ ಅಂದ್ರೆ ಸಾರನಾಥಕ್ಕೆ ಭೇಟಿಯನ್ನ ಕೊಡ್ತಾರೆ. ಮರುದಿನ ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳ ಸಮ್ಮೇಳನದ ಉದ್ಘಾಟನೆ ಮಾಡ್ತಾರೆ. ತಾರತಮ್ಯವಿಲ್ಲದ ಮಾನವೀಯ ಧರ್ಮವಾಗಿ ಬೌದ್ಧ ಧರ್ಮದ ಪ್ರತಿಪಾದನೆ ಮಾಡ್ತಾರೆ. ಗೌತಮ ಬುದ್ಧನ ಎರಡ್ ಸಾವಿರದ ಐನೂರನೇ ಪುಣ್ಯತಿಥಿಯ ಸಂದರ್ಭದಲ್ಲಿ ದೆಹಲಿಯಲ್ಲಿ ದಲೈಲಾಮಾ ಅವರಿಗೆ ಸನ್ಮಾನ ನಡೆಯುತ್ತೆ. ದಲೈಲಾಮಾರಿಂದ ಅಂಬೇಡ್ಕರ್ ಅವರಿಗೆ ಬೋಧಿಸತ್ವ ಎಂದು ಸಂಬೋಧನೆ ಕೂಡ ನಡೆಯುತ್ತೆ. ತಮ್ಮ ಶ್ರೇಷ್ಠ ಕೃತಿ ಬುದ್ಧ ಮತ್ತು ಧಮ್ಮದ ಮುನ್ನುಡಿಗೆ ಅಂತಿಮ ಸ್ಪರ್ಶವನ್ನು ಕೊಡ್ತಾರೆ. ದೆಹಲಿಯ ಅಲಿಪೋರ್ ರಸ್ತೆಯ ನಿವಾಸದಲ್ಲಿ ಮಹಾಪರಿನಿರ್ವಾಣ ನಡೆಯುತ್ತೆ. ತಮ್ಮ ಶ್ರೇಷ್ಠ ಕೃತಿ ಬುದ್ಧ ಮತ್ತು ಧರ್ಮದ ಮುನ್ನುಡಿಗೆ ಅಂತಿಮ ಸ್ಪರ್ಶವನ್ನು ಕೊಡ್ತಾರೆ. ಮುಂಬೈನ ದಾ ದಾದರ್ನಲ್ಲಿ ಚೈತ್ಯ ಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಭಾರತವು ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಭಕ್ತಿ ಮತ್ತು ಸಮರ್ಪಣಾ ಭಾವದಿಂದ, ವಿದೇಶಿಗರು ಆಶ್ಚರ್ಯದಿಂದ, ಸಹಜೀವಿಗಳು ನಂಬಿಕೆಯಿಂದ, ಮತಾಂಧರು ಅಸೂಯೆಯಿಂದ ಮತ್ತು ವಿಮರ್ಶಕರು ಅಸಹಾಯಕತೆಯಿಂದ ಸ್ಮರಿಸ್ತಾರೆ. ಅವರು ತಮ್ಮ ಕಣ್ಣಿಗೆ ಕಾಣದಿದ್ದರೂ ಎಲ್ಲರಿಗೂ ದೃ ಹೃದಯ ಗೋಚರವಾಗ್ತಾರೆ. ಅವರ ವಿಚಾರಧಾರೆ ಮತ್ತು ದೃಷ್ಟಿ ಇಂದಿಗೂ ವಾಸ್ತವ ಮತ್ತು ಸಾರ್ವಕಾಲಿಕ ಚಿಂತನೆಯಾಗಿ ಉಳಿಯುತ್ತವೆ ಎಂಬುದಾಗಿ ನೆಹರು ಅವರು, ಭಾರತದ ಮೊದಲ ಪ್ರಧಾನಿ ನೆಹರು ಅವರು ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ತಾರೆ.